Kolkata knight riders ತಂಡ ತಮ್ಮ ಇತಿಹಾಸದಲ್ಲೇ ಅತ್ಯಂತ ಹೆಚ್ಚು ರನ್ಗಳನ್ನು ಸ್ಕೋರ್ ಮಾಡಿದ್ದಾರೆ. delhi capitals ವಿರುದ್ಧ ನಡೆದಂತಹ ಪಂದ್ಯದಲ್ಲಿ KKR ತಂಡ 272 ರನ್ಗಳನ್ನು ಕಲೆ ಹಾಕ್ತಾರೆ. ಈ ಪಂದ್ಯದ ಮೇನ್ ಹೀರೋಗಳಾಗಿದ್ದು ವೆಸ್ಟ್ ಇಂಡೀಸ್ನ sunil narine ಹಾಗೂ ಕೇವಲ 18 ವರ್ಷ ವಯಸ್ಸಿನ angkrish raghuvanshi. ವಿಶೇಷ ಅಂದ್ರೆ angkrish raghuvanshi ಇದೇ ಮೊದಲನೇ ಬಾರಿಗೆ ಒಂದು IPL ಪಂದ್ಯವನ್ನ ಪೂರ್ಣ ಪ್ರಮಾಣವಾಗಿ ಆಡ್ತಿರೋದು. RCB ವಿರುದ್ಧ ಕಳೆದ ಪಂದ್ಯದಲ್ಲಿ ಇವರು ಒಬ್ರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿದ್ರು. ಇನ್ನ ಸಿಕ್ಕ ಅವಕಾಶವನ್ನ angkrish raghuvanshi ಎರಡೂ ಕೈಗಳಿಂದ ಬಾಚಿ ತಪ್ಕೊಂಡಿದ್ದಾರೆ. ಕೇವಲ 27 ಬಾಲ್ಗಳಿಗೆ ಇವರು 5 ಬೌಂಡ್ರಿ ಹಾಗೂ 3 ಸಿಕ್ಸರ್ ಹೊಡೆಯೋ ಮುಖಾಂತರ 54 ರನ್ಗಳನ್ನ ಹೊಡಿತಾರೆ. ಇನ್ನ ಇವರು ಹೊಡೆದಂತ ಹೊಡೆತಗಳು ಕೂಡ ಬಹಳನೇ ವಿಶೇಷ ಹಾಗೂ ಡಿಫ್ರೆಂಟ್ ಆಗಿತ್ತು. ಇವರ ಆಟ ನೋಡ್ತಿದ್ದ ಹಾಗೇನೆ ಟ್ವಿಟರ್ನಲ್ಲಿ ಸಾಕಷ್ಟು ಮಂದಿ "ಅ ಸ್ಟಾರ್ is Born" ಅಂತ ಹೇಳ್ತಿದ್ದಾರೆ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಪ್ರಾಮಿಸಿಂಗ್ ಆಟವನ್ನ ಆಡಿರುವಂತ ರಘುವಂಶಿ ಖಂಡಿತವಾಗ್ಲೂ ಮುಂದೆ ಟೀಮ್ ಇಂಡಿಯಾಗೆ ಒಬ್ಬ ದೊಡ್ಡ ಅಸೆಟ್ ಆಗ್ತಾರೆ ಅಂತ ಹೇಳಿದ್ದಾರೆ. ಮೂರನೇ ಕ್ರಮಾಂಕದಲ್ಲಿ ರಘುವಂಶಿ ಬ್ಯಾಟಿಂಗ್ ಆಡೋದಕ್ಕೆ ಬಂದಾಗ KKR 60 ರನ್ಗಳಿಗೆ ಒಂದು ವಿಕೆಟ್ ಅನ್ನ ಕಳ್ಕೊಂಡಿತ್ತು. ನಂತರ ನರೇನ್ ಜೊತೆಗೆ ಇವರು ಅದ್ಭುತವಾದಂಥ ಪಾರ್ಟ್ನರ್ಶಿಪ್ ಅನ್ನ ಬಿಲ್ಡ್ ಮಾಡಿ 164ರವರೆಗೂ ಸ್ಕೋರನ್ನು ತಗೊಂಡು ಹೋಗ್ತಾರೆ. ಅಷ್ಟಕ್ಕೂ ಈ ರಘುವಂಶಿ ಯಾರು ಅಂತ ನೋಡಿದ್ರೆ, ಕಳೆದ ವರ್ಷ ನಡೆದಂಥ ಅಂಡರ್-19 ವರ್ಲ್ಡ್ ಕಪ್ನಲ್ಲೂ ಕೂಡ ಇವರು ಆಡಿದ್ರು. ಕಳೆದ ವರ್ಷ ಯಶ್ ದುಲ್ ಅವರ ಕ್ಯಾಪ್ಟನ್ಸಿಯಲ್ಲಿ ಇಂಡಿಯಾ ವರ್ಲ್ಡ್ ಕಪ್ ಅನ್ನ ಗೆದ್ದಿತ್ತು. ಆ ತಂಡದ ಓಪನರ್ ಆಗಿ angkrish raghuvanshi ಆಟವನ್ನ ಆಡಿದ್ರು. ತಮ್ಮ 11ನೇ ವಯಸ್ಸಿನಲ್ಲೇ ಗುರ್ಗಾವಿಂದ ಮುಂಬೈಗೆ ಶಿಫ್ಟ್ ಆದಂತ ರಘುವಂಶಿ ಆ ವಯಸ್ಸಿಂದ ಕೂಡ cricket ಅನ್ನ ಪ್ರಾಕ್ಟೀಸ್ ಮಾಡ್ತಾನೆ ಬಂದಿದ್ದಾರೆ. CK Naidu ಟ್ರೋಫಿಯಲ್ಲಿ ಇವರು ಕೇವಲ 9 ಪಂದ್ಯಗಳಲ್ಲಿ 765 ರನ್ಗಳನ್ನ ಕಲೆ ಹಾಕೋ ಮುಖಾಂತರ ಎಲ್ಲರ ಗಮನವನ್ನ ಸೆಳೆದಿದ್ರು. ಇದೇ ಕಾರಣಕ್ಕೆ KKR ತಂಡ ಈ ವರ್ಷ ಅವರನ್ನ ಬೇಸ್ ಪ್ರೈಸ್ಗೆ ಆಕ್ಷನ್ ಅಲ್ಲಿ ಖರೀದಿ ಮಾಡಿತ್ತು. ಒಟ್ನಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಈ ರಘುವಂಶಿ ಯಾವ ರೀತಿ ಆಟವನ್ನ ಆಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು.